ಅಣ್ಣ, ನೀನ್ ಹೇಳಿರುವ ಮಾಯಾ ಇವಳೇನಾ?
ಹೌದು. ಏನ್ ಮಾಯಾ, ಚೆನ್ನಾಗಿದೆಯಾ ತಾನೆ?
ಚೆನ್ನಾಗಿದ್ದೇನೆ. ನನ್ನನ್ನು ಕರೆಸಿದ ವಿಷಯ?
ಈ ಊರಲ್ಲಿ ನಮ್ಮೊಬ್ಬ ವೈರಿದ್ದಾನೆ, ಅವನ ಹೆಸರು ಮುತ್ತಣ್ಣ ಅಂತ.
ಅದಕ್ಕೀಗ ನಾನೇನು ಮಾಡಬೇಕು?
ಸಂತೋಷ ತುಂಬಿರುವ ಅವನ ಸಂಸಾರದಲ್ಲಿ ಸುನಾಮಿಯಾಗಿ ನೀನು ಪ್ರವೇಶಿಸಬೇಕು.
ನಿಮ್ಮ ಮಾತಿನ ಅರ್ಥ ನನಗೊಂದು ತಿಳಿತಾ ಇಲ್ಲ.
ತಿಳಿಸಿ ಹೇಳುತ್ತೇನೆ ಮಾಯಾ, ಮುತ್ತಣ್ಣನ ತಮ್ಮ ಮಂಜು ನೋಡನೆ ಸ್ನೇಹ ಬೆಳೆಸಿ ತಾಳಿ ಕಟ್ಕೊಂಡು ನೀನು ಅವನ ಮನೆ ಸೇರ್ಬೇಕು.
ಸೇರುವ ಮಾತು ಸರಿ, ಮುಂದೇನು ಮಾಡಬೇಕು?
ಮನೆ ಸೇರಿದ ನೀನು ಮಾಯಾ ಜಿಂಕೆಯಾಗಿ ಅಣ್ಣ ತಮ್ಮಂದರಲ್ಲಿ ಉದ್ರೇಕ ಹುಟ್ಟಿಸಿ ತುಂಬಿದ ಸಂಸಾರವನ್ನು ಛಿದ್ರಗೊಳಿಸಬೇಕು.
ಇದರಿಂದ ನಿಮ್ಗೇನು ಲಾಭ?
ಲಾಭ ಗ್ರಾಮದೇವರ ಉತ್ಸವದಲ್ಲಿ ಅಣ್ಣನಿಗೆ ಅವಮಾನ ಮಾಡಿದ ಮನೆತನ ಸರ್ವನಾಶ ಆಗುವುದೇ ನಮಗೆ ಸಂತೋಷ.
ನನಗೆ ಸಿಗುವ ಲಾಭ?
ಲಾಭ ನಮಗಾಗಿ ದುಡಿದ ನಿನಗೆ ಕೆಲಸ ಮುಗಿದ ನಂತರ ಬಹುಮಾನ ಕೊಡ್ತೇನೆ.
ಆ ಬಹುಮಾನ ಕೊಟ್ಟ ನಂತರ
ಬಹುಮಾನನಾದ ನಂತರ ನಿನಗೆ ಬಹುಮಾನ ಬೇಕು, ದುಡ್ಡು ಬೇಕು, ಎರಡರಲ್ಲಿ ಒಂದು ಹೇಳು.
ನೋಡಿ, ನನಗೆ ಹಣನೇ ಬೇಕು.
ಹಣ. ಮಾಯಾ, ನೀನ್ ಹೇಳಿದಷ್ಟು ಹಣ ನಾನು ಕೊಡ್ತೀನಿ. ನಿನಗೆ ಹಣ, ನಮಗೆ ಹಬ್ಬ.
ಜಿತೇಂದ್ರ, ನಮ್ಮ ತೋಟದ ಮನೆ ಕಡೆ ಹೋಗಿ ನಮ್ಮ ಕಳ್ಳಾರ ಯಾವ ತರ ನಡೀತಿದೆ ಎಂದು ನೋಡಿಕೊಂಡು ಬಾ.
ಆಯ್ತಲ್ಲ, ಬರ್ತೀನಿ ಮಾಯಾ.
ಧರ್ಮೇಂದ್ರ, ಪ್ರಯಾಣ ಮಾಡಿ ಆಯಾಸಾಗಿರ್ಬೇಕು, ಬನ್ನಿ ಒಳಗೆ ಹೋಗೋಣ.
ಪವಿತ್ರ, ಒಳಗಡೆ ಹೋಗು, ನಿನಗಾಗಿ ರೂಮ್ ವ್ಯವಸ್ಥೆ ಮಾಡಲಾಗಿದೆ. ಮತ್ತೊಬ್ಬರ ಮನೆ ಕೆಡಿಸೋದು ಈ ಧರ್ಮೇಂದ್ರನ ಕೆಲಸ.
ಮುದ್ಯ, ನಿನಗೆ ಹಾಕಿರುವ ಲೆಕ್ಕ ನೀನಾಗಲೇ ಚೊಕ್ಕ. ಕೂಡಿಸಿಕೊಂಡ್ರೆ ಸರಿಯಾಗಬೇಕು ಲೆಕ್ಕ. ಈ ಧರ್ಮೇಂದ್ರ ಕೆಲಸ ಯಾವತ್ತಿದ್ರೆ ಪಕ್ಕ.